ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ಈ ಎಂಟು ಮಂತ್ರಗಳನ್ನು ನಾವು ಪಾಲಿಸಬೇಕು. ಅಂದರೆ ಇದು ನಿಯಮ ಅಂತಲೇ ಹೇಳಬಹುದು. ಹೌದು, ಮೊದಲನೇದಾಗಿ ಏನು ಮಾಡಬೇಕಂದ್ರೆ, ನಾವು ಅಂದುಕೊಂಡ ಕೆಲಸಗಳು ಆಗಬೇಕಂದ್ರೆ ಅವತ್ತಿನ ದಿನ ನಾವು ಬೇಗ ಎದ್ದೇಳಬೇಕು. ಈ ಒಂದು ಬೇಗ ಎದ್ದೇಳುವಿಕೆಯನ್ನು ರೂಢಿ ಮಾಡಿಕೊಳ್ಳುವುದರಿಂದ ನಮ್ಮ ಮೊದಲ ಕೆಲಸವು ಸಕ್ಸಸ್ ಆಗುತ್ತದೆ. ಇನ್ನು ಎರಡನೇದಾಗಿ ನಾವು ಕಡಿಮೆ ಮಾತನಾಡಬೇಕು. ಹೌದು, ಕಡಿಮೆ ಮಾತನಾಡಿದಷ್ಟು ನಮ್ಮ ಕೆಲಸಗಳು ಜಾಸ್ತಿ ಆಗ್ತಾ ಹೋಗುತ್ತದೆ. ಇನ್ನು ಮೂರನೇದಾಗಿ ಕೆಲಸ ಮಾಡುವಾಗ ನಾವು ಗಮನವಿಟ್ಟು ಕೆಲಸ ಮಾಡಬೇಕು. ಹೌದು, ನಾವು ಯಾವುದಾದರೂ ಒಂದು ಕೆಲಸ ಮಾಡ್ತಿದ್ದರೆ ಆ ಕೆಲಸದ ಮೇಲೆ ನಮ್ಮ ಗಮನ ಇರಬೇಕು. ಇನ್ನು ನಾಲ್ಕನೇದಾಗಿ ಕಷ್ಟಪಟ್ಟು ಕೆಲಸ ಮಾಡಬೇಕು. ಹೌದು, ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದಲ್ಲಿ ಅದರ ಒಂದು ಫಲ ನಮಗೆ ಸಿಕ್ಕೇ ಸಿಗುತ್ತದೆ. ಇನ್ನು ಹೆಚ್ಚಿನದಾಗಿ ತಾಳ್ಮೆಯಿಂದ ಇರಬೇಕು. ಹೌದು, ತಾಳ್ಮೆಯಿಂದ ಇದ್ದಷ್ಟು ನಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ಆರನೇದಾಗಿ ನಿಮ್ಮ ಕೆಲಸ, ಯಾವುದೇ ಒಂದು ಕೆಲಸವನ್ನು ನೀವು ಅರ್ಧಕ್ಕೆ ಬಿಡಬೇಡಿ. ಹೌದು, ನೀವು ಮಾಡುತ್ತಿರುವ ಕೆಲಸವನ್ನು ಪೂರ್ಣಗೊಳಿಸಿ, ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ನಿಲ್ಲಿಸಬೇಡಿ. ಇನ್ನು ಏಳನೇದಾಗಿ ಹೊಸ ವಿಷಯವನ್ನು ಕಲಿತಾ ಹೋಗಿ. ಹೌದು, ನೀವು ಮಾಡುತ್ತಿರುವ ಕೆಲಸದಲ್ಲಿ ಆದಷ್ಟು ಹೊಸದನ್ನು ಹುಡುಕ್ತಾ ಇರಿ, ಹೊಸದನ್ನು ಕಲಿತಾ ಹೋಗಿ. ಇದು ನಿಮ್ಮ ಯಶಸ್ಸಿಗೆ ನಿಯಮ, ಒಂದು ಸೂತ್ರ ಆಗುತ್ತದೆ. ಇನ್ನು ಎಂಟನೇದಾಗಿ ಕೆಟ್ಟ ಜನರಿಂದ ದೂರ ಇರಿ. ಹೌದು, ಕೆಟ್ಟವರ ಸಹವಾಸ ಮಾಡಬೇಡಿ. ಆದಷ್ಟು ನೀವು ನೆಗೆಟಿವಿಟಿ ಪರ್ಸನಿಂದ ದೂರ ಇದ್ದಷ್ಟು ನಿಮ್ಮ ಯಶಸ್ಸನ್ನೋದು ಹತ್ತಿರ ಆಗ್ತಾ ಹೋಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.